ಹಾಯ್ ಸ್ನೇಹಿತರೆ, ಇವತ್ತು ಮಧ್ಯಾಹ್ನದಿಂದ ವೀಡಿಯೋನ ಪ್ರಾರಂಭ ಮಾಡಿದ್ವಿ. ಯಾಕೋ ಚಿರು ಕೂಡ ತುಂಬ ಕೋಲ್ಡ್ ಆಗಿದೆ, ಶೀ ಜ್ವರನೂ ಕೂಡ ಬಂದಿದೆ. ಹಾಗಾಗಿ ಅವನಿಗೆ ಶಾಲೆಗೆ ಏನು ಕಳಿಸಿಲ್ಲ, ಇಲ್ಲೇ ಮನೆಯಲ್ಲೇ ಇದ್ದೀನಿ. ಔಷಧಿ ಹಾಕಿದ್ದೆ, ಸ್ವಲ್ಪ ಹೊತ್ತು ಕರ್ಕೊಂಡೋಗಿದ್ದೆ. ಅವನಿಗೆ ಸುಸ್ತು ಅನಿಸುತ್ತಾ ಏನೋ ಗೊತ್ತಿಲ್ಲ, ಇರಲಿಲ್ಲ. ಹಾಗಾಗಿ ಹಾಗೇ ಬಂದ್ವಿ. ಹಾಗೆ ಬಂದಿಲ್ಲಿ ನನ್ನ ಜೊತೆ ರೀಲ್ಸ್ ಮಾಡ್ತಾ ಇದ್ದೆ. ಹಾಗೆಯೇ ನನ್ನ ಜೊತೆಗೆ ಆಟ ಆಡ್ತಿದ್ದಾನೆ ಕೂತ್ಕೊಂಡು. ಚಿರು ಹಾಯ್ ಹೇಳು.
I
ಹುಷಾರಿಲ್ವಾ ನಿನಗೆ? ಏನಾಗಿದೆ?
ಕೆಮ್ಮು.
ಕೆಮ್ಮು ಮತ್ತು ಶೀತ, ಜ್ವರ ಎಲ್ಲ ಬಂದಿದೆಯಾ?
ಶೀತ, ಜ್ವರ. ಹ್ಮ್.
ಹ್ಞೂ, ಅದಕ್ಕೆ ನೀನು ಶಾಲೆಗೆ ಹೋಗಿಲ್ವಾ? ಹೋಗಿಲ್ಲಮ್ಮ. ಈ ಮಕ್ಳಿಗೆ ಹುಷಾರಿಲ್ಲ ಅಂದರೆ ನಮಗೆ ಏನೋ ಒಂಥರ ಅನಿಸ್ಬಿಡುತ್ತೆ. ಏಕೆಂದರೆ ಆಟ ಆಡ್ತಿರ್ತಾರೆ, ಲವಲವಿಕೆಯಿಂದಿರ್ತಾರೆ. ಅವ್ರಿಗೆ ಹುಷಾರಿಲ್ಲ ಅಂದರೆ ನನಗೆ ಏನೋ ಒಂಥರ ಕೆಲಸ ಮಾಡೋಕ್ಕೆ ಒಂಥರ ಅನಿಸ್ಬಿಡುತ್ತೆ. ಹಾಗೇ ಆಗಿಬಿಟ್ಟಿದೆ ಇವತ್ತು. ಅವ್ರ ಅಪ್ಪಾಜಿ ಬಂದಿದ್ರು, ಊಟ ಮಾಡಿ ಹೋದರು, ಸ್ವಲ್ಪ ಹೊತ್ತು ಆಟ ಆಡಿದರು ಅವನ ಜೊತೆಗೆ. ಇವಾಗ ಅಂಗಡಿ ಮತ್ತೆ ಶಾಪ್ಗೆ ಹೋದರು. ಹಾಗೆ ಇಲ್ಲಿ ಕೆಲಸ ಏನು ಮಾಡ್ತಿದ್ದಾನೆ ಅಂದರೆ ಕರೆಂಟಿನ ಕೆಲಸ ಮಾಡ್ತಿದ್ದಾನೆ. ವೈರೆಲ್ಲ ತೊಗೊಂಡು ಸಜ್ಜ ಸ್ವಿಚ್ಚೆಲ್ಲ ಆಫ್ ಮಾಡಿದ್ದೀನಿ. ಆಟ ಆಡ್ತಾ ಇದ್ದಾನೆ. ಇಲ್ಲ ಅಂದಿದ್ರೆ ಭಯನೇ ಪಟ್ಬೇಕಾಯ್ತು ಇನ್ನೂ ಸ್ವಲ್ಪ ನಾನು. ಹಾಗೆ ಬನ್ನಿ, ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಧ್ಯಾಹ್ನದಿಂದ ಮಾಡ್ತಾಯಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಅವ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಸ್ತೀನಿ. ರೆಸ್ಟ್ ಮಾಡಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಗೆಯೇ ಅವ್ನು ಮಲಗಿಸ್ಬಿಟ್ಟು ಸ್ವಲ್ಪ ಊಟ ಮಾಡೋಣ ಅಂತೇಳ್ಬಿಟ್ಟು ಬೆಳಗ್ಗೆ ರೊಟ್ಟಿ ಮತ್ತು ಹಾಗಲಕಾಯಿ ಗೊಜ್ಜು ಮತ್ತು ಸೊಪ್ಪು ಬೇಯಿಸಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡಿದ್ದೆ. ಹಾಗೆ ಕ್ಯಾರೆಟು ಆಮೇಲೆ ಈರುಳ್ಳಿ ತೊಗೊಂಡಿದ್ದೆ, ತಿಂತಾಯಿದ್ದೆ. ಹಾಗೆಯೇ ಸ್ವಲ್ಪ ಹೊತ್ತು ಮಲಗಿದಂಗೆ ಮಾಡಿ ಮತ್ತೆ ಎದ್ದು ಬಂದು ಚಿರು ನನ್ನ ಜೊತೆಗೆ ಮಾತಾಡ್ತಾ ಸ್ಟಾರ್ಟ್ ಮಾಡಿದ್ದಾನೆ ನೋಡಿರಿ. ಮಲಗಲಿ ಅಂತ ನಾನು ಅಂಗನವಾಡಿಯಿಂದ ಕರ್ಕೊಂಬಂದರೆ ಈ ರೀತಿಯಾಗಿ ಮಾಡಿದ್ದಾನೆ. ಅಂದರೆ ಅವ್ನು ಆ್ಯಕ್ಟಿವಾಗೇ ಇದ್ದಾನೆ, ಬಟ್ ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತೇಳ್ಬಿಟ್ಟು ನಾನೇ ಕೂಡ ಕರ್ಕೊಂಬಂದಿದ್ದೆ. ಸ್ವಲ್ಪ ಹೊತ್ತು ಮನೇಲಿ ರೆಸ್ಟ್ ಮಾಡಲಿ, ಮಕ್ಕಳ ಜೊತೆ ಬೇಡ ಅಂತ ಹೇಳ್ಬಿಟ್ಟು. ಹಾಗೆಯೇ ಇದು ತಿರುಗ್ ದಿನ ಮಾರ್ನಿಂಗು ವಿಡಿಯೋನ ಮತ್ತೆ ಪ್ರಾರಂಭ ಮಾಡಿದೆ. ಅವತ್ತು ಪ್ರಾರಂಭ ಮಾಡೋಕ್ಕಿಲ್ಲ. ಹಾಗೆ ಒಂದು ಚಿಕ್ಕದಾದಂಥ ಒಂದು ರಂಗೋಲಿ ಹಾಕಿ ಬೆಳಗಿನ ಜಾವದಿಂದ ವಿಡಿಯೋನ ಪ್ರಾರಂಭ ಮಾಡಿದೆ. ಹಾಗೆ ನನಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಅಭ್ಯಾಸ ಅಲ್ವಾ, ಹಾಗಾಗಿ ಬಿಸಿನೀರಿಗೂ ಇಟ್ಕೊಂಡಿದ್ರೆ, ಹಾಗೆ ಟೀಗೂ ಇಟ್ಕೊಂಡಿದ್ರೆ, ಹಾಗೆ ಅದಕ್ಕೆ ಸ್ವಲ್ಪ ಶುಂಠಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ಮಳೆಗಾಲ ಸ್ವಲ್ಪ ಬರ್ತಾ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಶುಂಠಿನ ನಾವು ಹಾಕ್ಕೊಂಡು ಕುಡಿದ್ರೆ ಸ್ವಲ್ಪ ಶೀತನೂ ಕಡಿಮೆ ಆಗುತ್ತೆ. ಹಾಗೆ ಕೆಮ್ಮು ಏನಾದರೂ ಬರ್ತಾಯಿದ್ರೆ ಕೆಮ್ಮು, ಹಾಗೆ ನಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ನಾವು ಆಮೇಲೆ ಬೊಜ್ಜು ಕರ್ಸ್ಕೊಳಕ್ಕೂ ಕೂಡ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಹಾಗೆಯೇ ಸ್ವಲ್ಪ ನಾನು ಪುಳಿಯೋಗರೆ ಪೌಡ್ರ್ ಇತ್ತು, ಅದನ್ನು ಸ್ವಲ್ಪ ರೈಸು ಅವ್ರ ಅಂಗಡಿಗೆ ಹೋಗೋದ್ರೊಳಗೆ ಸ್ವಲ್ಪ ಮಾಡೋಣ ಅಂತ ಬಿಟ್ಟು ರೆಡಿ ಮಾಡಿಕೊಡ್ತಾ ಇದ್ದೆ. ಹಾಗೆಯೇ ಸ್ವಲ್ಪ ರೈಸ್ ಮಾಡ್ಕೊಂಡಿದ್ನಲ್ಲ, ಅದ್ರ ಜೊತೆಗೆ ತಾಲಿಪಟ್ಟನ್ನು ಮಾಡೋಣ, ಸೊಪ್ಪಿಂದು ಮಸಾಲ ರೊಟ್ಟಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ನಾನು ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಇಷ್ಟನ್ನು ನಾನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕ್ಯಾರೆಟನ್ನು ಕೂಡ ತುರಿದು ಈರುಳ್ಳಿನೂ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇದನ್ನು ಹೇಗೆ ಮಾಡ್ತೇನೆ ಅಂತ ಹೇಳಿದ್ರೆ, ಅನ್ನ ಮಾಡ್ಕೊಂಡಿದ್ದೀನಲ್ಲ, ಆ ಅನ್ನ ಅನ್ನವನ್ನು ತೊಗೊಂಡ್ಬಿಟ್ಟು ಮಿಕ್ಸಿ ಜಾರ್ಗೆ ಸಣ್ಣಗೆ ನಾನು ಪೇಸ್ಟ್ ಥರ ಮಾಡ್ಕೊಳ್ತೀನಿ. ಇಲ್ಲಾಂದರೆ ಅಕ್ಕಿ ಹಿಟ್ಟಿರುತ್ತಲ್ಲ, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಯಾವುದ್ರಲ್ಲಾದರೂ ಮಾಡ್ಕೋಬೋದು. ನಾನು ಅನ್ನನ ಜಾಸ್ತಿ ಇಟ್ಟಿದ್ದೆ, ಪುಳಿಯೋಗರೆ ಪೌಡ್ರು ಸ್ವಲ್ಪ ಇತ್ತು, ಹಾಗಾಗಿ ಈ ರೀತಿ ಮಾಡೋಣ ಅಂತ ಬಿಟ್ಟು ಈಗ ಅನ್ನನ ನಾನು ಮಿಕ್ಸಿ ಮಾಡಿಕೊಂಡು ಅದ್ರಿಗೆ ಮಾಡ್ಕೊಳ್ತೀನಿ. ಅದಕ್ಕೆ ಸಾರಿ ನಾನು ಸ್ವಲ್ಪ ಜೀರಿಗೆನ ಕೂಡ ಹಾಕ್ಕೊಂಡಿದ್ದೆ, ಮೆಣಸಿನ್ಕಾಯಿನ ಕೂಡ ಅದ್ರಾಗೆ ಹಾಕ್ಕೊಳ್ತಾರೆ. ಚಿರು ತಿನ್ನಲ್ಲ ಖಾರ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ರಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ನೋಡ್ರಿ, ಅದಕ್ಕೆಲ್ಲ ಕ್ಲೀನ್ ತೊಳೆದು ಸೊಪ್ಪನ್ನು ಕೂಡ ಹಾಕ್ಕೊಂಡೆ. ಹಾಗೆ ಅಲ್ಲಿ ಕಡಲೆಬೇಳೆನೂ ಕೂಡ ನಾನು ಹಾಕ್ಕೊಂಡಿದ್ದೀನಿ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಕಡಲೆಬೇಳೆ ಸಿಗ್ತಾಯಿದ್ರೆ ಬಾಯಿಗೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಗೇ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನಾನು ಇದನ್ನು ಸ್ವಲ್ಪ ಶುಂಠಿನೂ ಕೂಡ ಇದಕ್ಕೂ ಹಾಕ್ಕೊಳ್ತೀನಿ, ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ನಾನು ಬೆಳ್ಳುಳ್ಳಿ ಏನು ಹಾಕ್ಕೊಂಡಿಲ್ಲ, ಸ್ವಲ್ಪ ಶುಂಠಿನ ನಾನು ಹಾಕ್ಕೊಂಡಿದ್ದೀನಿ ತುರಿದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮೇಲೆ ಸ್ವಲ್ಪ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಅನ್ ಎಲ್ಲದನ್ನು ಕೂಡ ಸೊಪ್ಪು ತರಕಾರಿ ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಮೂಲಿ ಹೇಗೆ ನಾವು ಹಿಟ್ಟು ಕಲಿಸ್ಕೊಳ್ತೀವೋ ಆ ರೀತಿಯಾಗಿ ಕಲಿಸ್ಕೊ, ಅಂದರೆ ತುಂಬಾ ಗಟ್ಟಿ ಅಲ್ಲ, ಒಂದು ಮೀಡಿಯಮ್ ಸೈಜ್ ಮೀಡಿಯಮ್ ಆಗಿ ನಾನು ಇದನ್ನು ನಾನು ಕಲಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸಿಂಪಲ್ ಆದ ರೆಸಿಪಿನ ನಿಮ್ಮ ಜೊತೆ ಶೇ ತೋರಿಸೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾವು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತೇಳ್ಬಿಟ್ಟು ಅಷ್ಟೇ. ನೋಡಿರಿ, ನಾನು ಕಲಸಿ ಇಟ್ಟಿದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಹಾಗೇ ಬಿಟ್ಟು ಇದನ್ನು ನೀಟಾಗಿ ನಾನು ತಾಲಿಪಟ್ಟನ್ನ ರೆಡಿ ಮಾಡ್ಕೊಳ್ತೀನಿ. ನಮಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂದರೂ ಕೂಡ ಈ ರೀತಿಯಾಗಿ ಮಾಡಿಕೊಂಡು ತಾಲಿಪಟ್ಟು ತಿಂದರೆ ರೊಟ್ಟಿ ತಿಂದಷ್ಟೇ ಟೇಸ್ಟ್ ಆಗುತ್ತೆ. ಅಕ್ಕಿ ಹಿಟ್ಟನ್ನು ಬೇರೆ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಹಿಟ್ಟನ್ನು ತಗೊಂಡು ನಾನು ದೋಸೆ ಹಂಚು ಮತ್ತು ಸ್ವಲ್ಪ ಎಣ್ಣೆ ಮತ್ತು ಇದು ಶೀಟು ಎಣ್ಣೆ ಕವರ್ ಇರುತ್ತಲ್ಲ, ಅದನ್ನು ತಗೊಂಡು ನಾನು ಚೆನ್ನಾಗಿ ಕಟ್ ತಟ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಆದರೆ ಇದನ್ನು ಜಾಸ್ತಿ ಮಾಡ್ತಾ ಇರ್ತಾರೆ, ಸಿಟಿ ಕಡೆಯಲ್ಲೇ ಗೊತ್ತಿಲ್ಲ ಮಾಡ್ತಾರೋ ಇಲ್ಲ ಅಂತ. ಬಟ್ ಇಲ್ಲಿ ನಮ್ಮ ಕಡೆಯಲ್ಲಿ ಎಲ್ಲ ಚ ಹೀಗೇನೆ ಜಾಸ್ತಿ ಮಾಡ್ತಾ ಇರ್ತಾರೆ. ಅನ್ನ ಉಳಿದ್ರೆ ಅಥವಾ ತರಕಾರಿ ಏನಾದ್ರು ಜಾಸ್ತಿ ಇತ್ತು ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನೋಡಿರಿ ಯಾವ ರೀತಿ ಮಾಡ್ಕೊಂಡು ತಿಂತಾಯಿದ್ದೀನಿ ಅಂತ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸೊಬ್ಬರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಾನು ಪ್ರತಿದಿನ ಡೈಲಿ ವ್ಲಾಗ್ಸ್ನೇ ಹಾಕ್ತಾ ಇರ್ತೀನಿ. ಮನೇಲಿ ಯಾವ ರೀತಿಯಾಗಿ ಮಾಡ್ತಾ ಇರ್ತೀವೋ ಅದೇ ರೆಸಿಪಿನ ಯಾರಿಗಾದರೂ ಒಂದು ಸ್ವಲ್ಪನಾದರೂ ಯೂಸ್ ಆಗುತ್ತೆ ಅಂತೇಳ್ಬಿಟ್ಟು ಶೇರ್ ಮಾಡ್ತಾ ಇರ್ತೀನಿ ಅಷ್ಟೇ. ಹಾಗೆಯೇ ನನ್ನ ಕೆಲಸನೂ ಆಗುತ್ತೆ, ಹಾಗೆ ನಿಮಗೂ ಕೂಡ ಒಂದು ಯೂಸ್ಫುಲ್ ಆಗೋ ವಿಡಿಯೋ ಜೊತೆ ನಾನು ಹಂಚ್ಕೊಂಡಂಗೆ ಆಗುತ್ತೆ ಅಂತೇಳ್ಬಿಟ್ಟು. ಏಕೆಂದರೆ ಮಾರ್ನಿಂಗು ವಿಡಿಯೋನ ಮಾಡ್ಕೊಳೋದು ತುಂಬಾ ಕಷ್ಟ ಅನಿಸುತ್ತೆ, ಬೆಳಗ್ಗೆನೇ ಎಲ್ಲ ಕೆಲಸ ಇರುತ್ತಲ್ವ, ಹಾಗಾಗಿ ಯಜಮಾನ್ರು ಕೂಡ ಹೋಗ್ತಾರೆ ಆ ಅಂಗಡಿಗೆ. ಹಾಗಾಗಿ ಹಾಗೆ ಒಂದು ನೈನ್ ಮಂತ್ಸ್ದು ಫೋಟೋ ಶೂಟ್ ಇತ್ತು ಪಾಪುಗೆ, ಏನು ಮಾಡೋದು ಏನು ಮಾಡೋದು ಅಂತೇಳ್ಬಿಟ್ಟು ಹಾಗೆ ಮಿಕ್ಕಿ ಮೌಸ್ನ ಹಕ್ಕಿಯಲ್ಲಿ ಬರೆದ್ಬಿಟ್ಟು ಅದಕ್ಕೆ ಒಂದಿಷ್ಟು ಹೂವನ್ನು ಹಾಕಿ.
ಫೋಟೋ ತೆಗೆಯೋಣ ಅಂತ ರೆಡಿ ಮಾಡ್ತಾಯಿದ್ವಿ. ಯಾ ಎಷ್ಟು ಜನ ಬಂದಿದೆಯೋ ಗೊತ್ತಾಗ್ತಿಲ್ಲ, ನೀವು ಹೇಗೆ ಹೇಳ್ಬೇಕು ಯಾಕೆ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಕೂಡ ನಾವು ಸುಮ್ಮನೆ ಒಂದು ಸಿಂಪಲ್ಲಾಗಿರಲಿ ಅಂತ ಹೇಳ್ಬಿಟ್ಟು ತೆಗೆದ್ವಿ. ಯಾಕೆಂದರೆ ಅವರಿಗೆಲ್ಲ ನೈನ್ ಮಂತ್ಸ್ ಕುತ್ಕೊಳ್ತಾರೆ, ಎಳೀತಾರೆ, ಎಲ್ಲ ಒಂದು ಫೋಟೋ ತೆಗಿಯೋಕ್ಕೆ ಬಿಡಲ್ಲ, ಹಾಳು ಮಾಡಿಬಿಡ್ತಾರೆ. ಹಾಗಾಗಿ ಒಂದು ಸಣ್ಣ ಪ್ರಯತ್ನ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ವಿ. ನೋಡಿರಿ ಯಾವ ರೀತಿಯಾಗಿ ಮಾಡಿದ್ದೀವಿ ಅಂತೇಳ್ಬಿಟ್ಟು. ಹೀಗೆ ನೈನ್ ಅಂತ ಬರೆದು ಹಾರ್ಟ್ ಅಂತ ಬರೆದ್ವಿ. ಸ್ವಲ್ಪ ಈ ಕಡೆ ಬರಿಬೇಕಾಗಿತ್ತು, ಅದೊಂದು ಸ್ವಲ್ಪ ಮಿಸ್ಟೇಕ್ ಆಯಿತು. ಹಾಗೆಯೇ ಅಲ್ಲಿ ಫೋಟೋ ಅಲ್ಲಿ ಕೂರಿಸ್ಕೊಂಡು ಫೋಟೋ ತೆಗೆಯೋಣ ಅಂತ ಮಾಡಿದ್ವಿ, ಆಗಲಿಲ್ಲ.
ಎಲ್ರಿಗೂ ಕೂಡ ಬಾಯ್ ಬಾಯ್, ಧನ್ಯವಾದಗಳು.